Renukaswamy ಕೊಲೆ ಪ್ರಕರಣದಲ್ಲಿ ಕೊಲೆ ಆರೋಪದಲ್ಲಿ ಅರೆಸ್ಟ್ ಆಗಿರುವ ದರ್ಶನ್ ಅನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಸಂಜೆ ಐದು ಮೂವತ್ತರ ಒಳಗೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ ಪೊಲೀಸರು.
ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಏನ್ ಸರ್ ಅದರ ಬಗ್ಗೆ?
ಏ ಇಲ್ಲ, ಅವೆಲ್ಲ ದಟ್ ಎಲ್ಲ ಸುಮ್ಮನೆ ಸುಮ್ಮನೆ bogus. Everything is a bogus. Everything ಮುಂದಿನ ಪ್ರೊಸೀಜರ್ ಪ್ರೊಡ್ಯೂಸ್ ಮಾಡ್ತಾರೆ.
ಮುಂದಿನ ಮುಂದಿನ ಪ್ರೊಸೀಜರ್ ಹೇಗಿರುತ್ತೆ ಸರ್?
They will take to the police ಕಸ್ಟಡಿಗೆ ಏನೋ ಕೇಳಿದ್ರೆ ಪೊಲೀಸ್ ಕಸ್ಟಡಿಗೆ ತಗೋತಾರೆ. Otherwise maybe J send to J C ಕಳಿಸ್ಬೋದು.
ಈಗ ಮೊದಲಿಗೆ ಕೋರ್ಟಿಗೆ ಏನು ಪ್ರೊಡ್ಯೂಸ್ ಮಾಡ್ತಾರೆ ಸರ್ ಇವತ್ತು?
ಮಾಡ್ತಾರೆ, ಡೆಫಿನೆಟ್ಲಿ ಮಾಡಲೇಬೇಕಲ್ಲ.
ಇವತ್ತು ಎಷ್ಟು ಗಂಟೆಗೆ ಮಾಡ್ತಾರೆ?
ಇವಾಗ ಎಷ್ಟು ಗಂಟೆ? ಫೈವ್ ತರ್ಟಿ ಇದೆ ಮೇ ಹೇಳಿದ್ದಾರೆ ಫೈವ್ ತರ್ಟಿ ಅಂತ. Will see, wait and see.
ಈಗ ಮನೆಯವ್ರನ್ನ ಏನಾದರೂ ಸಂಪರ್ಕಿಸುವ ಪ್ರಯತ್ನ ಮಾಡಿದ್ರ ಸರ್? ಏನಾದರೂ ನಿಮ್ಮನ್ನು ಮಾಡಿದಾರೆ?
ಮಾಡಿದರೆ ಅವ್ರ ಪಾಪ ಅವ್ರು ಶಾಕಿಂಗ್ ಎಲ್ಲ ಆಬ್ವಿಯಸ್ಲಿ ಇದಾರಲ್ಲ. ಎವ್ರಿಥಿಂಗ್ is ಪಾಪ ಸುಳ್ಳಲ್ಲಿ ಸುಮ್ಮನೆ ಫಾಲ್ಸ್ ಕೇಸಲ್ಲಿ ಇಂಪ್ಲಿಕೇಟ್ ಮಾಡಿದ್ರೆ ಅಂತ ಅವರ version. Let we have to see and watch and see. Investigations ಎಲ್ಲ ಅದು ಕಂಪ್ಲೀಟ್ ಆದಮೇಲೆ we can tell something otherwise.
ಸದ್ಯಕ್ಕೆ ಇವಿಷ್ಟು ದರ್ಶನ್ ಪರವಾದಂತಹ ವಕೀಲರ ಮಾತುಗಳು. ಕ್ಯಾಮರಾ ಪರ್ಸನ್ ಏನೋಸ್ ಜೊತೆ ಸ್ವಸ್ತಿ ಕನ್ನಡ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.